ಮೈಕ್ ಅಂದ ಕೂಡಲೇ ಕರಿಕ್ಕಿಂತ ಮುಂಚೆನೇ ಅಲ್ಲಿ ಎದೆ ಬಡ್ಕೋಕೆ ಶುರು ಮಾಡ್ತದೆ, ಯಾಕಂದ್ರೆ ಸ್ಟೇಜ್ ಕರಿತೀವಿ.
ಏನಿಲ್ಲ ಅಂದ್ರೆ ಬರಬರಿತ್ತು.
ದೈವ ಲೀಲೆಯೋ ಕಾಣೆ, ಕರ್ಮಜಾಲವೋ ಕಾಣೆ, ಅದು ನಮ್ಮ ಬುದ್ಧಿ ಆಚೆಗಿನ ಮಾತು. ಯಾವುದೇನೇ ಇರಲಿ, ಪ್ರೀತಿ ಅಂತ ವಸ್ತು ಭವದಲ್ಲಿ ಕಾಣೆ ಮನಗಂಡ ಮಾತು. ಮಧುರ ಚನ್ನರ ಮಾತುಗಳನ್ನು ಈ ಸಂದರ್ಭದಲ್ಲಿ ನೆನಪಿಸ್ತಾ, ಬಸವಾದಿ ಪ್ರಮಥರನ್ನು, ಈ ನಾಡಿನಲ್ಲಿ ಆಗಿ ಹೋಗಿರ್ತಕ್ಕಂಥ ಸಂತರನ್ನು, ಮಹಾಂತರನ್ನು, ದಾರ್ಶನಿಕರನ್ನು, ಸಮಾಜ ಸುಧಾರಕರನ್ನು ಸ್ಮರಣೆ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯನೀಯ ಮಾತೋಶ್ರೀ ಅನಸೂಯ ತಾಯಿಯ ಪೂರ್ಣಾನಂದಾಶ್ರಮ ಅನವಾಡಿಯವರ ಪಾದ ಪದ್ಮಗಳಿಗೆ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ, ಸಮ್ಮೇಳನದ ಉದ್ಘಾಟನೆಗೆ ಆಗಮಿಸಿ ಉದ್ಘಾಟನಾ ಪರವಾಗಿ ಮನ ಮಿಡಿಯುವ ಹಾಗೆ ಈ ನಾಡಿನ ಜ್ವಲಂತ ಸಮಸ್ಯೆಗಳಿಗೆ ತಾವು ಧ್ವನಿಯಾಗಬೇಕು, ಅವರ ಕಳಕಳಿಯ ಮನವಿ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮಗೆಲ್ಲರಿಗೂ ಪ್ರೇರಣಾದಾಯಕವಾಗಿ ಮಾತನಾಡಿರ್ತಕ್ಕಂಥವರು, ನನಗೆ ತಂದೆ ಸಮಾನರು, ಈ ಬಾಗಲಕೋಟೆ ಜಿಲ್ಲೆಯ ಉನ್ನತಿಗಾಗಿ ತಮ್ಮದೇ ಕೊಡುಗೆಗಳನ್ನು ಕೊಟ್ಟಂಥವರು, ಈ ನಿರಾಶ್ರಿತರ ರೈತರ ಬದುಕಿಗಾಗಿ ಈ ನಾಡಿನ ಕಷ್ಟ ಕಾರ್ಪಣ್ಯದಿಂದ ಹೊರಳಾಡ್ತಿರ್ತಕ್ಕಂಥ ರೈತ ಬಾಂಧವರ ಸಲುವಾಗಿ ಅವರ ಏಳಿಗೆಗಾಗಿ ತಮ್ಮ ಜೀವನವನ್ನು ಈ ನಾಡಿಗೆ ಮುಡುಪಾಗಿಟ್ಟವರು. ಈ ಭಾಗದಲ್ಲಿ ಅವಳಿ ಜಿಲ್ಲೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಹಳ್ಳಿ ನಾಡಿನ ತಾಲೂಕು ಬೀಳಗಿ ಪಟ್ಟಣ ಅಂದರೂ ಕೂಡ ಅದು ಹಳ್ಳಿಗಾಡು ಥರನೇ ಇದೆ ಇವತ್ತು. ಯಾಕಂದರೆ ಚಿಕ್ಕ ಊರಾಗಿರ್ತಕ್ಕಂಥ ಬೀಳಗಿ ಪಟ್ಟಣದಲ್ಲೂ ಕೂಡ ಒಂದು ಉನ್ನತ ಶ್ರೇಣಿಯ ಮೆಡಿಕಲ್ ಕಾಲೇಜನ್ನು ತಂದ ಕೀರ್ತಿ ಕೂಡ ನಮ್ಮ ಹಿರಿಯರಿಗೆ ಸಲ್ತದೆ. ಇವತ್ತಿನ ಗೌರವಾನ್ವಿತರು ಆಗಮಿಸಿ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಹಿರಿಯರಾದ ಈ ಸಮ್ಮೇಳನದ ಉದ್ಘಾಟಕರು ಆಗಿರ್ತಕ್ಕಂಥ ಮಾನನೀಯ ಶ್ರೀ ಎಸ್.ಆರ್. ಪಾಟೀಲ್ ಸಾಹೇಬ್ರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಎಸ್ ಬಾಲಾಜಿ ಅವರೇ, ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಈ ನಾಡಿಗೆ ಎಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ಹಿರಿಯ ಸಹೋದರರಾಗಿರ್ತಕ್ಕಂಥ ಸಿದ್ದಪ್ಪಣ್ಣ ಬಿದರಿ ಅವರೇ, ಈ ಸ್ಮರಣ ಸಂಚಿಕೆಯನ್ನು ನಾಡಿಗೆ ತಮ್ಮ ಲೇಖನದ ಮುಖಾಂತರ ಪ್ರಸ್ತುತಪಡಿಸಿ ಈ ಭಾಗದ ಶ್ರೇಷ್ಠ ಸಾಹಿತಿಗಳು, ಹಿರಿಯರು, ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸಹೋದರ DM ಸಾವ್ಕಾರರವರು, ಈ ಸ್ವಾಗತವನ್ನು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ RB Nabiwali ಅವರವರೇ, ಪ್ರೊಫೆಸರ್ ಕೌಜಲಗಿ ಅವರೇ, ಆನಂದಪ್ಪ ಜೋಗಿ ಅವರೇ, ಅತಿಥಿಗಳಾಗಮಿಸಿರ್ತಕ್ಕಂಥ ಮಲ್ಲಪ್ಪನ ಮೇಟಿ ಅವರೇ, ಹಿರಿಯರಾದ MG ಕಂಬಿ ಅವರೇ, MS ಅಂಗಡಿ ಅವರೇ, RH ಮೇಟಿ ಅವರೇ, ಡಾಕ್ಟರ್ ಅಕ್ಕಿಮರಡಿ ಅವರೇ, BM ಸಾವ್ಕಾರ್ ಅವರೇ, ಈ ಭಾಗದ ಖ್ಯಾತ ನ್ಯಾಯವಾದಿಗಳು, ನಮಗೆಲ್ಲರಿಗೂ ಕೂಡ ಒಬ್ಬ ಶ್ರೇಷ್ಠ ನ್ಯಾಯವಾದಿಗಳನ್ನು ಪಡೆದಿರ್ತಕ್ಕಂಥ ಈ ಗ್ರಾಮ, ಅವ್ರ ಬಗ್ಗೆನೂ ಒಂದೆರಡು ಮಾತು ಹೇಳಬೇಕು. ಅವ್ರು ಯಾವುದಾದ್ರೂ ಹಿಡಿದ್ರಂದ ಏಡಿದ್ದಂಗೆ ಅವರು ಹಿಡಿದ್ರೆ ಬಿಡಂಗಿಲ್ಲ. ಅದನ್ನ ಮುಗಿಸತಕ್ಕ ನೀವು ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡೋದಲ್ರಿ, ನೀವು ಹೈಕೋರ್ಟ್ಗೆ ಹೋಗ್ರಿ, ಇಲ್ಲೇನು ಮಾಡ್ತೀರಿ ಅಂತ ನಾವು ಹೇಳಿದ್ರೆ, ಇಲ್ರಿ ನಾವು ಇಲ್ಲೇ ಸರ್ವಿಸ್ ಕೊಡಬೇಕು ಅನ್ನುವಂಥದ್ದು. ಈ ಟೈಮ್ದಾಗ ಅವ್ರನ್ನ ಯಾಕೆ ಸ್ಮರಣೆ ಮಾಡ್ತೀನಂದ್ರೆ ನಾ ಯಾವ್ದ್ರ ಕೇಸ್ ಕೊಟ್ಟರು ಇನ್ನೂ ತನಕ ಅವ್ರು ಫೀ ತೊಗೊಂಡಿಲ್ಲ. ಅದಕ್ಕೆ ನಮ್ಮ ಹಿರಿಯರಾದ ನ್ಯಾಯವಾದಿಗಳು ಆಗಿರ್ತಕ್ಕಂಥ ಅಶೋಕ್ ನಾಯ್ಕರವರೇ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಶ್ರೇಷ್ಠ ಎಲ್ಲ ನಾಡಿನ ವಿದ್ವಾಂಸರು ಅಂದರೂ ಏನು ತಪ್ಪಿಲ್ಲ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತರು ಮತ್ತು ಜಾನಪದ ಸಾಹಿತ್ಯದ ಮೇರು ಮೆರುಗನ್ನು ಕೊಟ್ಟಿರ್ತಕ್ಕಂಥ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಹಾಗೂ ಸಹೋದರ ಸ್ನೇಹಿತರಾಗಿರ್ತಕ್ಕಂಥ ಪತ್ರಿಕಾ ವರ್ಗದ ಎಲ್ಲ ನನ್ನ ಸ್ನೇಹಿತರಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ತಾಯಂದಿರಿಗೂ, ರೈತ ಬಂಧು ಬಾಂಧವರಿಗೂ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕನ್ನಡ ಈ ಜಾನಪದ ಸಾಹಿತ್ಯದ ಬಗ್ಗೆ ಪ್ರಾಸ್ತಾವಿಕವಾಗಿ ಹಾಗೂ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಕ್ಕಂಥ ಹಿರಿಯರಾದ ನಮ್ಮ ಹಿರಿಯರಾಗಿರ್ತಕ್ಕಂಥ SR Patil ಸಾಹೇಬರು ಬಹಳ ಮನಮುಟ್ಟುವಂಗೆ ಮಾತಾಡಿದ್ದಾರೆ. ಈ ಮಾತನಾಡುವಂಥ ವಿಷಯ ನಮಗೆ ಅಷ್ಟಾಗಿ ಈ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂದರೂ ಕೂಡ ನಾವು ಕೂಡ ಗ್ರಾಮೀಣದಿಂದ ಬಂದವರು. ಈ ಕನ್ನಡದ ಜಾನಪದ ಸಾಹಿತ್ಯದ ಬಗ್ಗೆ ಹೇಳಬೇಕಂದ್ರೆ ಇದಕ್ಕೆ ತುಂಬಾ ಪ್ರಾಸ್ತಾವಿಕವಾಗಿ ಮಾತನಾಡಕ್ಕೆ ಹೇಳಿದರು, ಇದು ತಾಯಿ ಬೇರು ಅಂತೇಳಿ. ಎಲ್ಲ ಸಾಹಿತಿಗಳಿಗೆ ಪೂರಕವಾಗಿರ್ತಕ್ಕಂಥ ಸಾಹಿತ್ಯ ಯಾವುದಾದ್ರೂ ಇದ್ರೆ ಕನ್ನಡ ಜಾನಪದ ಸಾಹಿತ್ಯ. ಯಾಕಂದರೆ ಇದರಲ್ಲಿ ಎಷ್ಟೊಂದು ಆಳ ಮತ್ತು ಅಗಲ, ಇದು ಜಗದಗಲ ವಿಶ್ವದ ಅಗಲವಾಗಿ ಇವು ಮುಟ್ಟಿರ್ತಕ್ಕಂಥ, ಹೋಗಿರ್ತಕ್ಕಂಥ, ಮಾತನಾಡಿರ್ತಕ್ಕಂಥ ವಿಷಯಗಳು ಯಾವುದೂ ಉಳಿದಿರ್ಲಿಕ್ಕಿಲ್ಲ. ಸರ್ವ ವಿಷಯಗಳಿಗೂ ಕೂಡ ಹೋಗಿ ಈ ವಿಷಯವನ್ನು ಮುಟ್ಟಿರ್ತಕ್ಕಂಥವು ಎಷ್ಟೊಂದು ಜಾನಪದ ಸಾಹಿತ್ಯವನ್ನು ಕೇಳಿದರೆ ಮನಸ್ಸು ಒಂದು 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 ಹಿಡಿತದಲ್ಲಿ ಬರ್ತದ. ಆದರೆ ಪಾಶ್ಚಿಮಾತ್ಯ ಸಂಗೀತವನ್ನು ಕೇಳಿದಾಗ ಮನಸ್ಸು ವಿಕೃತಿಗೊಳ್ತದೆ. ನಮ್ಮ ಕನ್ನಡ ಸಾಹಿತ್ಯದ ಈ ಒಂದು ಶ್ರೇಷ್ಠ ಜಾನಪದ ಸಂಗೀತವನ್ನು ನಾವು ಕೇಳಿದ್ರೆ ಕೌಟುಂಬಿಕ ವ್ಯವಸ್ಥೆಯಲ್ಲಿ ನಾವು ಮಾದರಿಯಾಗಿ ಬದುಕಬೇಕು ಅನ್ನೋದು ಹೇಳಿಕೊಟ್ರೆ, ಅದು ಹಾದಿ ಬಿಟ್ಟು ವಿದೇಶಿಯ ವೆಸ್ಟರ್ನ್ ಕಲ್ಚರ್ದ ಸಂಗೀತವನ್ನು ಕೇಳಿದ್ರೆ ನಾವು ಹಾದಿ ಬಿಟ್ಟು ಹೋಗುವಂಥ ಸಂಗೀತವನ್ನು ಹೇಳಿಕೊಡ್ತದೆ. ಹೀಗಾಗಿ ಕನ್ನಡ ಸಾಹಿತ್ಯದ ಜಾನಪದ ಸಾಹಿತ್ಯದ ಕಲೆ ಮತ್ತು ಶ್ರೇಷ್ಠತೆ ಕೂಡ ಬಹಳ ಉತ್ತುಂಗದಲ್ಲಿ ಮತ್ತು ಶ್ರೇಷ್ಠತೆಯಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಈ ಸಾಹಿತ್ಯದ ಬಗ್ಗೆ ಹಲವಾರು ವಿದ್ವಾಂಸರು, ಹಲವಾರು ಪಂಡಿತರು ತ್ರಿಪದಿ ಪದ್ಯಗಳಾಗಿ ನಮ್ಮ ತುಂಬ ಜನರು ಇದ್ರ ಬಗ್ಗೆ ಮಾತನಾಡಿದ್ದಾರೆ, ರೈತರ ಬಗ್ಗೆ ಮಾತಾಡಿದ್ದಾರೆ. ಮೊನ್ನೆ ಒಂದು ಕೇಳಬೇಕಾದ್ರೆ ಒಂದು ವಿಶೇಷವಾಗಿ ಎಷ್ಟು ಸುಂದರವಾಗಿ ಎರಡೆರಡು ಲೈನ್ ಮೂರು ಮೂರು ಲೈನಾಗ ಹೇಳ್ತಾರಂದ್ರೆ ಅದನ್ನ ಕೇಳ್ಕೊತ ಹೋದ್ರೆ ಓದೋ ಅಭ್ಯಾಸ ಹವ್ಯಾಸ ಕೂಡ ಆಗ್ತದೆ. ನಿನ್ನೆ ದಿನ ನಮ್ಗೆ ಹೇಳಿದ ಕಾರ್ಯಕ್ರಮಕ್ಕೆ ನಿಮ್ಗೆ ಹಾಕೊಂಡಿವಿ ಅಂದಾಗ ನಾ ಏನು ಮಾತಾಡ್ತೀವಿ ಕನ್ನಡ ಸಾಹಿತ್ಯದ ಇದ್ರ ಬಗ್ಗೆ ತುಂಬ ಆಳ ಮತ್ತು ಅಧ್ಯಯನ ನಮಗಿಲ್ಲ ಅಂದಾಗ ಎಲ್ಲೋ ಒಂದು ಕಡೆ ಎರಡು ಲೈನ್ಗಳು ಸಿಕ್ಕು. ಏನಂತೇಳಿ ರೈತರ ಬಗ್ಗೆ ಮಾತಾಡ್ತಾರೆ. ಹಸುರಿನ ನಾಡಿಗೆ ದೊರೆಯಾರು ಗೊತ್ತೇನ, ಹಸುರಿನ ನಾಡಿಗೆ ದೊರೆಯಾರು ಗೊತ್ತೇನ, ಹಿರಿಯೋಳಿ ದಂಡೆಯಲ್ಲಿ ಕರಿಯೋರಿ ಮೇಸುವವ, ಹಿರಿಯೋಳಿ ದಂಡೆಯಲ್ಲಿ ಕರಿಯೋರಿ ಮೇಸುವವ, ನೆರೆಹಾಲು ಕುಡಿಯುವ ಒಕ್ಕಲಿಗ. ಎಷ್ಟು ಸುಂದರವಾಗಿರ್ತಕ್ಕಂಥ ಪ್ರತಿಯೊಂದು ಕೂಡ ಅವ್ರ ಬಗ್ಗೆ ಅಭಿಮಾನ ಮತ್ತು ಉತ್ಸಾಹವನ್ನು ಹೆಚ್ಚುಗೊಳಿಸಿರ್ತಕ್ಕಂಥ ಒಕ್ಕಲಿಗ ಹಾಡಿದರ ನಾಡೆಲ್ಲ ನಕ್ಕಿತ, ಹಾಡು ಮರೆತರ ನಾಡು ಬಿಕ್ಕಿತ, ಹಾಡು ಮರೆತರ ನಾಡು ಮುಕ್ಕಿತ, ಜೊತೆಗೂಡಿ ಜಯವೆಂದು ಹಾಡೋಣ ಜನಪದಕ ಅಂತೇಳಿ ತುಂಬ ಸುಂದರವಾಗಿರ್ತಕ್ಕಂಥ ಹಾಡುಗಳನ್ನು ಸಾಂಸ್ಕೃತಿಕ ನಾಡಿಗೆ ಕೊಟ್ಟಿರ್ತಕ್ಕಂಥ ಈ ಸಮಾಜದಲ್ಲಿ ಕನ್ನಡ ಜಾನಪದ ಸಾಹಿತ್ಯ ಎಲ್ಲದಕ್ಕೂ ತಾಯಿ ಮತ್ತು ಸಂಸ್ಕಾರಯುತವಾಗಿರ್ತಕ್ಕಂಥ ಇವತ್ತಿನ ಕೌಟುಂಬಿಕ ಪದ್ಧತಿ ಹಳ್ಳಿಗಳಲ್ಲಿ ಉಳಿಬೇಕಾದ್ರೆ ಒಂದು ಇಂಟಲೆಕ್ಚುವಲ್ ಆಗಿನೂ ಇತ್ತು. ಹಾಗಾಗಿ ಇದು ನಮ್ಮ ವ್ಯಕ್ತಿತ್ವ ವಿಕಸನ ಶಿಬಿರ ಮಾಡ್ಕೋಬೇಕಾಗಿಲ್ಲ. ತಾಯಿಯ ಜೋಗುಳ ಪದದಲ್ಲಿ ಪ್ರತಿಯೊಂದು ಹಾಡಿನಲ್ಲಿ ಪದ್ಯದಲ್ಲಿ ಕೂಡ ನಮಗೆ ಈ ಭಾಷೆಯ ಮುಖಾಂತರವಾಗಿ ಸಿಗ್ತಾ ಇತ್ತು ಅನ್ನೋದನ್ನು ನಾವು ಸ್ಮರಣೆ ಮಾಡ್ಕೋಬೇಕಾಗ್ತದೆ. ಇದು ಶ್ರೇಷ್ಠತೆಯ ಒಂದು, ಇದು ನಮ್ಮ ವಿದೇಶದ ಸಂಗೀತದ ಪ್ರಭಾವದಿಂದ ಇಂಥ ಒಂದು ಶ್ರೇಷ್ಠ ಸಂಗೀತ ಇವತ್ತು ಎಲ್ಲಿ ಹೋಗಿ ತಲುಪ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಟ್ರ್ಯಾಕ್ಟರ್ದ ಜಾನಪದ ಸಂಗೀತಕ್ಕೆ ಬಂದಿತ್ತು. ಆ ಟ್ರ್ಯಾಕ್ಟರ್ದ ಸಂಗೀತದ ಪ್ರಭಾವ ವಿದೇಶಿ ಸಂಗೀತದ ಪ್ರಭಾವದ ನೆರಳು ಬಿದ್ದ ಕಾರಣಕ್ಕೆ ಆ ರೀತಿಯಾಗಿದೆ. ಮನಸ್ಸು ವಿಕೃತಗೊಳ್ತಾ ಇದೆ. ಎಂಥ ಒಂದು ವಿಕೃತವಾಗಿರ್ತಕ್ಕಂಥ ಹಾಡುಗಳನ್ನು ನಾವು ಕೇಳ್ತಾ ಇದ್ದೀವಿ. ಅದೆಲ್ಲ ತಮಗೆಲ್ಲ ಗೊತ್ತಿರಬೇಕಾಗಿದ್ದು, ಗೊತ್ತಿರುವಂಥದ್ದೇ.
ಅವ್ರು ಬರೀತಾರ ಆ ಟ್ರ್ಯಾಕ್ಟರ್ ಹಾಡದೊಳಗೆ ಮೂಡಲಗಿ ಹೋರಿ ಅಂತಾನೆ ಹಾಡು ಬರೀತಾರ ಅವ್ರು. ಎಂಥ ಒಂದು ಈ ವಿಕೃತಿ ಮನಸ್ಸು ಯಾಕೆ ಬಂತು ಅಂತ ಕೇಳಿದರೆ ಅದು ವೆಸ್ಟರ್ನ್ ಸಂಗೀತದ ಒಂದು ಪಾಶ್ಚಿಮಾತ್ಯ ಸಂಗೀತದ ನಮ್ಮ ಮೇಲೆ ಪ್ರಭಾವದ ಕಾರಣನೂ ಕೂಡ, ಅರೆಬರೆ ಸಾಲಿ ಕಲ್ತಿದ್ದ ಪ್ರಭಾವ ಕೂಡ. ಯಾಕಂದ್ರೆ ಇದು ಅನಕ್ಷರಸ್ಥರು ಕಟ್ಟಿಕೊಟ್ಟಿರ್ತಕ್ಕಂಥ ಜಾನಪದ ಸಂಗೀತವನ್ನು ಬಿಟ್ಟು ಅರ್ಧಂಬರ್ಧ ಸಾಲಿ ಕಲಿತು ಇದನ್ನ ನಾವು ಈ ಜಾನಪದ ಸಾಹಿತ್ಯಕ್ಕೆ ತಂದ ಆ ಸಾಹಿತ್ಯವನ್ನು ಹೋಲಿಕೆ ಮಾಡೋದು ಕೂಡ ದುಸ್ತರವಾಗಿರ್ತಕ್ಕಂಥದ್ದು. ಈ ಸಂಗೀತ ಟ್ರ್ಯಾಕ್ಟರ್ ಸಂಗೀತದಲ್ಲಿ ಕೇಳ್ಕೊತ ಹೋದ್ರೆ ನಿಮ್ಗೇನಾಗ್ತದೆ, ಇವತ್ತು ಪ್ರತಿಯೊಂದು ದೇವಸ್ಥಾನ ಗುಡಿ ಗುಂಡಾರದಲ್ಲಿ ಕೂಡ ಒಂದು ಮ್ಯೂಸಿಕ್ ಹಚ್ಚಿದ್ರೆ ವೆಸ್ಟರ್ನ್ ಸಂಗೀತಕ್ಕೆ ಹೆಜ್ಜೆ ಹಾಕುವಂಥ ನಿರ್ಮಾಣ ಬರೆದೋಯ್ತು. ಅದನ್ನು ಹೇಳುವ ನೈತಿಕತೆ ನಿಮಗೇನಿದೆ ಅಂತ ಕೇಳಿದ್ರು ಕೂಡ ನಾವು ಅಂಥ ಸಂಗೀತ ಕುಣಿದೀವಿ, ಆದ್ರೆ ಕುಡ್ದಿಲ್ಲ. ಕುಣಿದೀವಿ, ಕುಡ್ದಿಲ್ಲ, ಸಿಕ್ಕಲ್ಲೇ ಕುಣಿದಿಲ್ಲ. ಮತ್ತೆ ಯಾವುದೋ ಒಂದು ಕಾರ್ಯಕ್ರಮದಾಗ ಅನಿವಾರ್ಯ ಸಂದರ್ಭದಾಗ ಹೆಜ್ಜೆ ಹಾಕಿವಿ, ಆದ್ರೆ ವಿಕೃತಿಯಾಗಿ ಅಲ್ಲ, ಅಲ್ಲಿ ಹೆಜ್ಜೆ ಹಾಕಿವಿ ವಿನ ಅಲ್ಲಿ ಕುಡ್ದಿಲ್ಲ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರೆ ನೋಡ್ಬೇಕು, ನಮ್ಮ ದೇಶದ ವೈಶಿಷ್ಟ್ಯ ಪರಂಪರೆಯನ್ನ ನಮ್ಮ ನಾಡಿಗೆ ಕಟ್ಟಿಕೊಟ್ಟಿರ್ತಕ್ಕಂಥ ಜಾನಪದ ಸಾಹಿತ್ಯದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಹೆಮ್ಮೆ ಮತ್ತು ನಾವು ಒಂದು ಪ್ರೀತಿ ಮತ್ತು ಗೌರವವನ್ನು ಉಳಿಸ್ಕೋಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕೇಳಬೇಕು. ಬೇರೆ ಬೇರೆ ದೇಶಕ್ಕೆ ಹೋದಾಗ ನಿಮ್ಮ ದೇಶದ ಐಡೆಂಟಿಟಿ ಏನು ಅಂತ ಕೇಳ್ತಾರೆ ಅವ್ರು. ನಿಮ್ಮ ದೇಶದ ಐಡೆಂಟಿಟಿ, ಅಮೇರಿಕಾಕ್ಕೆ ಹೋದ್ರೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ನಮ್ಮ ದೇಶದ ಐಡೆಂಟಿಟಿ ಅಂತ ಅವ್ರು ಹೇಳ್ತಾರೆ. ಇದನ್ನೇ ನೀವು ಇಟಲಿಗೆ ಹೋಗಿ ಕೇಳಿದ್ರೆ ಲೆನಿನ್ ಟವರ್ ಆಫ್ ಪಿಸಾ ಅವ್ರ ದೇಶದ ಐಡೆಂಟಿಟಿ, ಬುರ್ಜ್ ಖಲೀಫಾ ದುಬೈ ದೇಶದ ಐಡೆಂಟಿಟಿ ಅಂತ ಅವ್ರು ಹೇಳ್ಕೊಂತಾರೆ. ಐಫೆಲ್ ಟವರ್ ಫ್ರಾನ್ಸ್ ದೇಶದ ಅವ್ರ ದೇಶದ ನಮ್ಮ ದೇಶದ ಐಡೆಂಟಿಟಿ ಅಂತ ಅವ್ರು ಹೇಳ್ತಾರೆ. ನಮ್ಮ ದೇಶದ ಐಡೆಂಟಿಟಿ ಏನು ಅಂತ ಕೇಳಿದ್ರೆ ತುಂಬಾ ಜನ ಹೇಳ್ತಾರೆ ನಮ್ಮ ದೇಶದ ಐಡೆಂಟಿಟಿ ತಾಜ್ ಮಹಲ್ ಅಂತೇಳಿ. ನಮ್ಮ ದೇಶದ ಐಡೆಂಟಿಟಿ ತಾಜ್ ಮಹಲ್ ಅಲ್ಲ, ನಮ್ಮ ದೇಶದ ಐಡೆಂಟಿಟಿ ತಾಜ್ ಮಹಲ್ ಅಲ್ಲ, ಅದೊಂದು ಸಮಾಧಿ, ಅದು ಸಮಾಧಿ. ಅದು ನಮ್ಮ ದೇಶದ ಐಡೆಂಟಿಟಿ ಜಾನಪದ ಸಂಗೀತ, ನಮ್ಮ ದೇಶದ ಐಡೆಂಟಿಟಿ ಇದು. ನಮ್ಮ ದೇಶದ ಐಡೆಂಟಿಟಿ ಭಗವದ್ಗೀತಾ, ನಮ್ಮ ದೇಶದ ಐಡೆಂಟಿಟಿ ಅಗ್ನಿ ಪುನೀತ ಸೀತಾ, ಕರುಣಾಂತರಂಗ ಸಂಸ್ಕಾರ ಗಂಗಾ ಇತಿ ಭಾರತ. ಧನ್ಯವಾದಗಳು.
ಸ್ಮರಣ ಸಂಚಿಕೆಯನ್ನ.